ಧಾರವಾಡ KIADB ಕಚೇರಿಯಲ್ಲಿ ನಡೆದಿದ್ದ ಡಬಲ್ ಪೇಮೆಂಟ್ ಹಗರಣಕ್ಕೆ ಈಗ ಮತ್ತೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಇಲ್ಲಿ ಕೆಲಸ ಮಾಡ್ತಿದ್ದಂತಹ ಅಧಿಕಾರಿಯೊಬ್ಬ ನಿವೃತ್ತಿಯಾಗುವ ಕೊನೆ ದಿನವೇ ಕೋಟಿ ಕೋಟಿ ಹಣ ವರ್ಗಾವಣೆ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಸಿಐಡಿ ತನಿಖೆ ಕೂಡ ನಡೆದಿತ್ತು. ಆದರೆ ಆ ತನಿಖೆಯೂ ಕೂಡ ಸರಿಯಾಗಿ ನಡೆದಿಲ್ಲ ಅನ್ನೋ ಆರೋಪ ಕೇಳಿಬಂದಿದೆ. ಈ ಹಿಂದೆಯೇ ಜಾರಿ ನಿರ್ದೇಶನಾಲಯಕ್ಕೂ ಕೂಡ ದೂರು ಸಲ್ಲಿಕೆಯಾಗಿತ್ತು. ಆ ದೂರಿನ ಅನ್ವಯ ಇಂದು ಇಡಿ ಅಧಿಕಾರಿಗಳು ಎಂಟ್ರಿ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಈ ಪ್ರಕರಣಕ್ಕೆ ಗಂಭೀರತೆ ಬಂದಿದೆ.
ಪಾರದರ್ಶಕವಾದಂತಹ ತನಿಖೆ ಆಗಿದ್ದೇ ಆದಲ್ಲಿ 100 ಕೋಟಿ ರೂಪಾಯಿಗಳ ಹಗರಣ ಇದು, ಇದೆಲ್ಲವೂ ಕೂಡ ಹೊರಗಡೆ ಬರುತ್ತೆ.
ಬೆಂಗಳೂರು ಧಾರವಾಡ KIADB ಕಚೇರಿಗೆ ಇಡಿ ಶಾಕ್. ನಿವೃತ್ತಿ ದಿನವೇ ಕೋಟಿ ಕೋಟಿ ವರ್ಗಾಯಿಸಿದ್ದವ ಲಾಕ್. ಧಾರವಾಡ KIADB ಕಚೇರಿ ಅಂದ್ರೆ ಅಲ್ಲಿ ಅಕ್ರಮಗಳದ್ದೇ ಪಾರುಪತ್ಯ. 2010ರಲ್ಲಿ ಧಾರವಾಡ ತಾಲೂಕಿನ ಚಿಕ್ಕಮಲ್ಲಿಗವಾಡ, ಕೆಲಗೇರಿ ಗ್ರಾಮ ಹಾಗೂ ಐಐಟಿ ಬಳಿಯ ರೈತರ ಜಮೀನನ್ನ ಈ KIADB ವಶಕ್ಕೆ ಪಡೆದುಕೊಂಡಿತ್ತು. ಆಗ ರೈತರಿಗೆ ಪೇಮೆಂಟ್ ಕೂಡ ಆಗಿತ್ತು. ಆದರೆ ಅದೇ ರೈತರ ಹೆಸರಿನಲ್ಲಿ ಮತ್ತೆ 2019ರ ನಂತರ ಹಣ ತೆಗೆದುಕೊಂಡು ಅಕ್ರಮ ಎಸಗಲಾಗಿತ್ತು. ಇದಾದ ಬಳಿಕ ಕಳೆದ 2022ರಲ್ಲಿ ಧಾರವಾಡ KIADB ಇಲಾಖೆಯ ವಿಶೇಷ ಭೂಸ್ವಾಧೀನ ಅಧಿಕಾರಿಯಾಗಿದ್ದ ವಿಡಿ ಸಜ್ಜನ್ ತಮ್ಮ ನಿವೃತ್ತಿಯ ಕೊನೆಯ ದಿನವೇ 30 ಕೋಟಿ ರೂಪಾಯಿ ಹಣ ವರ್ಗಾವಣೆ ಮಾಡಿರೋದು ಬೆಳಕಿಗೆ ಬಂದಿತ್ತು. ಅದಕ್ಕೂ ಮುನ್ನ 20 ಕೋಟಿ ರೂಪಾಯಿ ಡಬಲ್ ಪೇಮೆಂಟ್ ಹಗರಣವು ನಡೆದು ಅದರಲ್ಲಿ ಸಜ್ಜನ್ ಮೊದಲನೇ ಆರೋಪಿಯೂ ಆಗಿ ಜೈಲು ಕೂಡ ಕಂಡು ಬಂದಿದ್ರು. ಈ ಡಬಲ್ ಪೇಮೆಂಟ್ ಕುರಿತು ಸಿಐಡಿ ತನಿಖೆಯ ಚಾರ್ಜ್ ಶೀಟ್ನಲ್ಲಿ ಒಂದೇ ದಿನದಲ್ಲಿ 20 ಕೋಟಿ ರೂಪಾಯಿ ಹಣ ವರ್ಗಾವಣೆ ಬಗ್ಗೆ ಆರೋಪ ಮಾಡಲಾಗಿತ್ತು. ಇದೇ ವೇಳೆ ಸಿಐಡಿ ತನಿಖೆಯಲ್ಲಿ ಸಾಕಷ್ಟು ಆರೋಪಗಳು ಆಗಿವೆ ಅನ್ನೋ ಆರೋಪವೂ ಕೇಳಿಬಂದಿತ್ತು. ಇದೀಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಾರಿ ನಿರ್ದೇಶನಾಲಯ ಎಂಟ್ರಿ ಕೊಟ್ಟಿದೆ. ಎಂದು ಬೆಂಗಳೂರಿನಿಂದ ಆಗಮಿಸಿದ ಇಡಿ ಅಧಿಕಾರಿಗಳ ತಂಡ KIADB ಕಚೇರಿಗೆ ದಾಳಿ ಮಾಡಿ ತನಿಖೆ ಆರಂಭಿಸಿದೆ.
KIADBಯಲ್ಲಿ ಏನು ಅಕ್ರಮ ನಡೆದಿತ್ತು ಅಂತ ಹೇಳಿ ನಾವು ಕಳೆದ 1.5 ವರ್ಷದಿಂದ ಹೇಳ್ತಾ ಬಂದಿದ್ವಿ. ಸುಮಾರು 100 ಕೋಟಿ ಅಕ್ರಮ KIADB Dharwad ಕಚೇರಿಯಲ್ಲಿ ನಡೆದಿದೆ ಅಂಥೇಳಿ. ಅದರಲ್ಲಿ ನಾವು ಮೊದಲನೇ ಬಾರಿಗೆ ಏನು ದೂರು ಕೊಟ್ಟಾಗ 19.5 ಕೋಟಿ ರೂಪಾಯಿಗೆ ತನಿಖೆ ಆಗಿತ್ತು. ಅದು FIR ಆಗಿ CIDಗೆ ಹಸ್ತಾಂತರ ಮಾಡಿ ಆ ಪ್ರಕರಣವನ್ನು ತನಿಖೆ ಮಾಡಿದರು. ಅದರೊಳಗಡೆ ಕೆಲವೊಂದಿಷ್ಟು ಮಂದಿ ಅಧಿಕಾರಿಗಳು ಹಾಗೂ ಏಜೆಂಟ್ರುಗಳನ್ನು ಬಂಧಿಸಿದ್ರು CID ಅವರು.
ಸರ್ಕಾರ ಹಾಗೂ ರೈತರ ನಡುವೆ ಕೆಲಸ ಮಾಡುವ ಇಲಾಖೆ ಇದಾಗಿದೆ. ರೈತರಿಂದ ಭೂಮಿಯನ್ನ ಸ್ವಾಧೀನ ಮಾಡಿಕೊಂಡು ಕೈಗಾರಿಕೆಗಳಿಗೆ ನೀಡಲಾಗತ್ತೆ. ಆದ್ರೆ ಇದನ್ನೇ ದಂಧೆ ಮಾಡಿಕೊಂಡ ಅಧಿಕಾರಿಗಳು ಹಾಗೂ ಏಜೆಂಟರುಗಳು ನಿರಂತರವಾಗಿ ಹಣವನ್ನ ಲೂಟಿ ಮಾಡ್ತಲೇ ಬಂದಿದ್ದಾರೆ. ಇನ್ನು ಇದೇ ವೇಳೆ ಬೆಂಗಳೂರಿನ ಖನಿಜ ಭವನದಲ್ಲಿ ಇರುವ KIADB ಕಚೇರಿಗೂ ದಾಳಿ ಮಾಡಿರುವ ಇಡಿ ತಂಡ ಅಲ್ಲಿಯೂ ತನಿಖೆ ಶುರು ಮಾಡಿದೆ. ಈ ಇಲಾಖೆಯ ವಿಶೇಷ ಡಿಸಿ ದಯಾನಂದ್ ಅವರ ಹೆಸರು ಕೂಡ ಈ ಪ್ರಕರಣದಲ್ಲಿ ಕೇಳಬಂದಿತ್ತು. ಆದರೆ ಸಿಐಡಿ ಪಟ್ಟಿಯಲ್ಲಿ ಅವರ ಹೆಸರನ್ನ ಸೇರ್ಪಡೆ ಮಾಡಿರಲಿಲ್ಲ. ಈ ಹಿನ್ನೆಲೆಯಲ್ಲಿ ಈ ಬಗ್ಗೆ ಜಾರಿ ನಿರ್ದೇಶನಾಲಯಕ್ಕೆ ಬಸವರಾಜ್ ಕೊರವರ್ ದೂರು ಕೊಟ್ಟಿದ್ರು. ಹೀಗಾಗಿ ಇಂದು ದಾಳಿ ಮಾಡಿರುವ ಇಡಿ ಅಧಿಕಾರಿಗಳು ತನಿಖೆ ಶುರು ಮಾಡಿದ್ದಾರೆ.
ರೈತರ ಹೆಸರಿನ ಮೇಲೆ ಕೊಟ್ಟಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಕೆಲ ಏಜೆಂಟರು ಮತ್ತು ಅಧಿಕಾರಿಗಳು ಡಬಲ್ ಪೇಮೆಂಟನ್ನು ತೆಗೆದುಕೊಂಡಿರುವಂಥದ್ದು ಇದು. ಈ ಏಜೆಂಟ್ರುಗಳ ಹಣವನ್ನು ಇವತ್ತಿಗೂ ಕೂಡ 19.5 ಕೋಟಿಗೆ ಏನು ಇವತ್ತು ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಿದ್ದಾರೆ CID ಅವರು, ಅದು ಕೂಡ ರಿಕವರಿ ಆಗಿಲ್ಲ. ಈಗ ನಾವು ಅದರ ನಂತರ ಮತ್ತೆ 40 ಕೋಟಿ ರೂಪಾಯಿಗಳ ದಾಖಲೆಗಳನ್ನು ನಾವು ಸರ್ಕಾರಕ್ಕೂ ಕೂಡ ಕೊಟ್ವಿ, ಅದರ ಮೇಲೂ ಕೂಡ ತನಿಖೆ ಆಗಬೇಕಾಗಿದೆ. ಸುಮಾರು 100, ಇದು ಪಾರದರ್ಶಕವಾದಂತಹ ತನಿಖೆ ಆಗಿದ್ದೇ ಆದಲ್ಲಿ 100 ಕೋಟಿ ರೂಪಾಯಿಗಳ ಹಗರಣ ಇದು, ಇದೆಲ್ಲವೂ ಕೂಡ ಹೊರಗಡೆ ಬರುತ್ತೆ.
ಸಿಐಡಿ ತನಿಖೆಯಲ್ಲಿ ಸಾಕಷ್ಟು ಲೋಪಗಳು ಆಗಿರೋದ್ರಿಂದ ಈ ಪ್ರಕರಣವನ್ನ ಸಿಬಿಐ ತನಿಖೆಗೆ ಒಳಪಡಿಸಬೇಕು ಅಂತ ಕೂಗು ಕೂಡ ಕೇಳಿ ಬಂದಿತ್ತು. ಆದ್ರೆ ಅದ್ಯಾಕೋ ಏನೋ ಸರ್ಕಾರ ಮಾತ್ರ ಈ ಹಗರಣವನ್ನ ಗಂಭೀರವಾಗಿ ಪರಿಗಣಿಸ್ತಲೇ ಇಲ್ಲ. ಇದೇ ಕಾರಣಕ್ಕಾಗಿ ಜಾರಿ ನಿರ್ದೇಶನಾಲಯಕ್ಕೆ ದೂರು ನೀಡಲಾಗಿತ್ತು. ಕೊನೆಗೂ ಜಾರಿ ನಿರ್ದೇಶನಾಲಯ ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಇದೀಗ ತನಿಖೆ ಶುರು ಮಾಡಿದೆ. ಈ ತನಿಖೆಯಲ್ಲಿ ಮತ್ತೆ ಯಾವೆಲ್ಲ ಹೊಸ ಹೆಸರುಗಳು, ಅಕ್ರಮಗಳು ಹೊರಗೆ ಬರುತ್ತವೋ ಕಾದು ನೋಡಬೇಕಿದೆ. ಕ್ಯಾಮರಾ ಪರ್ಸನ್ ಭರತ್ ಜೊತೆ ಯಲ್ಲಪ್ಪ ಸೋಲಾರಗೊಪ್ಪ, TV5 Hubballi.